ನಮಸ್ಕಾರ, G K Manjunath, V M T V ಸಂಪಾದಕರು. ಸ್ನೇಹಿತರೆ, ನಾವು ಹಲವಾರು ಕಾರ್ಯಕ್ರಮ ಬಗ್ಗೆ, ಹಲವಾರು ವಿಷಯಗಳ ಬಗ್ಗೆ, ಆ, ರಾಜ್ಯದ ಬಗ್ಗೆ, ಜಿಲ್ಲೆಯ ಬಗ್ಗೆ, ತಾಲೂಕಿನ ಬಗ್ಗೆ, ಹಳ್ಳಿಯ ಬಗ್ಗೆ ಆ, ಸುಮಾರು ತಮ್ಮ ಮುಂದೆ ನಾವು ವಿಷಯಗಳನ್ನ ಮುಟ್ಟಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ವಿ, ಒಂದು ಸಣ್ಣ ಪ್ರಯತ್ನನ ಮಾಡ್ತಾ ಇದ್ವಿ. ಅದೇ ರೀತಿಯಾದಂಥದ್ದು ವಿಶೇಷವಾದಂಥದ್ದು ಆ ಬಾಗಲಕೋಟೆ ಜಿಲ್ಲೆ ಆ ಮುಧೋಳ ತಾಲೂಕಿನ ಮುಗುಳ್ಕೋಡ್ ಗ್ರಾಮದ ಒಂದು ಸುಕ್ಷೇತ್ರವಾದಂತ ಒಂದು ಅರ್ಥಗರ್ಭಿತವಾದಂತ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಮುಂದೆ ನಾನು ಪ್ರಸ್ತಾಪ ಪಡಿಸಕ್ ಬಂದಿದ್ದೀನಿ. ಯಾಕೆ ನಾನು ಆ ಅರ್ಥಗರ್ಭಿತ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸುಮಾರು ಆ ಹಲವು ಚಟುವಟಿಕೆಗಳು ಮತ್ತು ಹಲವು ಕಾರ್ಯಕ್ರಮಗಳು ಆ ಡಾಂಬಾಯಿಕವಾಗಿ ಯಾರಿಗೋ ಒಂದು ತೋರಿಸ್ಬೇಕಂತ, ಯಾರಿಗೋ ಒಂದು ನಾನ್ ಮಾಡ್ಬೇಕಂತ, ಏನೇನೋ ದುಡ್ಡು ತೆಗಿಬೇಕಂತ, ಏನೇನೋ ಮಾಡ್ಬೇಕಂತ ಬೇರೆ ರೀತಿಯಾದಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬೇರೆ ರೀತಿಯಾದಂತ ಜಾಹೀರಾತುಗಳನ್ನ ಕೊಟ್ಟು ಜನಗಳನ್ನ ಬೇರೆ ದಿಕ್ಕಿಗೆ ಒಯ್ಯುವಂತ ಕಾರ್ಯಕ್ರಮಗಳು ನೋಡಿದೀವಿ. ಅದೇ ರೀತಿಯಾಗಿ ತಮ್ಮ ಕೈಲಾದಂತ ಸಹಾಯ ಸಹಕಾರವನ್ನ ಮಾಡಿಕೊಂಡು ತಾವು ಎಷ್ಟು ಮಟ್ಟಿಗೆ ಸಾಧ್ಯವೋ ಆ ರಾಜ್ಯಕ್ಕೆ ಕೊಡುಗೆ ಕೊಡಕ್ಕೆ, ದೇಶಕ್ಕೆ ಕೊಡುಗೆ ಕೊಡಕ್ಕೆ, ಆ ಊರಿಗೆ ಕೊಡುಗೆ ಕೊಡಕ್ಕೆ ಆ ಪ್ರಯತ್ನ ಪಟ್ಟು ಒಂದು ಕಾರ್ಯಕ್ರಮವನ್ನ ಚಿಕ್ಕದಾದ್ರೂ ಇವತ್ತು ರಾಜ್ಯಕ್ಕೆ ತೋರಿಸುವಂತ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅಂತ ಒಂದು ಆ ಎಲೆಮೆರೆ ಕಾಯಿ ಅಂತ ಇರುವ ಒಬ್ಬ ಆ ಯುವಕರ ಬಗ್ಗೆ ಮತ್ತು ಒಬ್ಬ ಸಮಾಜದ ಮುಖಂಡರ ಬಗ್ಗೆ ನಾನು ಆ ಚರ್ಚೆಯನ್ನ ಮಾಡಕ್ ಬಂದಿದ್ದೀನಿ ಸ್ನೇಹಿತರೆ. ಯಾಕೆಂದ್ರೆ ಈ ಕಾರ್ಯಕ್ರಮವನ್ನ ರಾಜ್ಯ ಸರ್ಕಾರನೂ ಮಾಡಕ್ ಆಗ್ಬೋದು, ಆದ್ರೆ ಮಾಡಿದ್ರು ಅರ್ಥ ಇರಲ್ಲ. ಇವತ್ತು ಜಿಲ್ಲೆಯಲ್ಲಿನೂ ಮಾಡ್ಬೋದು, ತಾಲೂಕಲ್ಲಿನೂ ಮಾಡ್ಬೋದು, ಆದ್ರೆ ಒಂದು ಹಳ್ಳಿಯಲ್ಲಿ ಇಟ್ಕೊಂಡು ಸ್ವತಃ ಅವರ ಮನೆಯಿಂದ ಮಾಡ್ತಾ ಇರುವ ಕಾರ್ಯಕ್ರಮದ ಬಗ್ಗೆ ತಮ್ಮ ಮುಂದೆ ನಾನು ಎಕ್ಸ್ಪ್ಲೇನ್ ಪಡಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ಬೇರೆ ಏನು ಅಲ್ಲ, ಆ ಅಶೋಕ್ ಮೇತ್ರಿ ಮತ್ತು ಮಾದೇವ್ ಮೇತ್ರಿ ಅನ್ನೋರ ಕುರಿತಾಗಿ ತಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಆ ಎಲ್ಲಾ ರೀತಿಯಾದಂತ ಕಾರ್ಯಕ್ರಮಗಳನ್ನ ನೋಡಿದ್ರಿ, ಅದು ಇದು ವಿಶೇಷವಾದದ್ದು ಅರ್ಥಗರ್ಭಿತವಾದಂತ ಕಾರ್ಯಕ್ರಮ. ಏನು ಅಶೋಕ್ ಮೇತ್ರಿ ಮತ್ತು ಮಾದೇವ್ ಮೇತ್ರಿ ಅವರ ಕುರಿತಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಬೇರೆ ಒಂದಲ್ಲ. ಇವತ್ತು ದಯವಿಟ್ಟು ರಾಜ್ಯ ಸರ್ಕಾರ ಆಗ್ಲಿ, ಆ ತಾಲೂಕು ಆಡಳಿತ ಆಗ್ಲಿ, ಜಿಲ್ಲಾ ಆಡಳಿತ ಆಗ್ಲಿ, ಇವ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು. ಇವ್ರ ಮೇಲೆ ತಾವು ದಯವಿಟ್ಟು ಕರುಣೆ ತೋರಿಸ್ಬೇಕು. ಈ ಕಾರ್ಯಕ್ರಮದ ಬಗ್ಗೆ ದಯವಿಟ್ಟು ತಾವೆಲ್ಲರೂ ಸರಿಸ್ಬೇಕು. ಯಾಕೆ ಅಂದ್ರೆ ನಮ್ಮ ಸಹ ರಿಪೋರ್ಟ್ರು ಸಹೋದರ ಎಲ್ಲರೂ ಹೋಗಿ ಆ ಕಾರ್ಯಕ್ರಮದ ಬಗ್ಗೆ ಚರ್ಚಿಸಿದಾಗ ನಿಜವಾಗ್ಲೂ ನನಗೆ ಆ ಒಂದು ತುಂಬಾ ನೋವಿನ ಸಂಗತಿ ಆಯ್ತು. ಯಾಕೆಂದ್ರೆ ಅಲ್ಲಿ ಡೊಳ್ಳಿನ ಪದ, ವಾಲಗ, ಆ ಚೌಡ್ಕಿ ಪದ, ಜಾನಪದ ಏನು ಬರುತ್ತೆ ಗ್ರಾಮೀಣ ಪ್ರತಿಭೆಯಲ್ಲಿ ಏನೆಂದ ಬರುವಂತ ಪ್ರತಿಭೆಗಳನ್ನ ಗುರುತಿಸಿ, ಏನ್ ಹೇಳಿ ಪ್ರತಿಭೆಗಳನ್ನ ಗುರುತಿಸಿ ಮತ್ತೆ ಅವ್ರು ಯಾವ ರೀತಿಯಾಗಿ ಪ್ರತಿಭೆಗಳನ್ನ ಗುರುತಿಸ್ತಾರಂದ್ರೆ ಎಲ್ಲ ಜಿಲ್ಲೆ ತಾಲೂಕುಗಳಿಂದ ಅಲ್ಲಿ ಒಂದು ಅವ್ರ ಮನೆ ಮುಂದೆ ಕರೆದು ಅಲ್ಲೇ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿ ಅಲ್ಲಿ ಜಡ್ಜಸ್ ಗಳನ್ನ ಕರೆದುಕೊಂಡು ಅದರಲ್ಲಿ ಯಾರು ಆ ಸ್ಪರ್ಧೆಯಲ್ಲಿ ಯಾವುದೇ ರೀತಿಯಾದ ಗ್ರಾಮೀಣ ಪ್ರತಿಭೆಯಲ್ಲಿ ಯಾರು ವಾಲ್ಗಾಗ್ಲಿ, ಭಜನೆ ಆಗ್ಲಿ, ಡೊಳ್ಳಿನ ಪದ ಆಗ್ಲಿ, ಆ ಚೌಡಿಕಿ ಪದ ಆಗ್ಲಿ, ಏನೇ ಆಗ್ಲಿ ಅಲ್ಲಿ ಸ್ಪರ್ಧಾಳಿಗಳನ್ನ ಇಟ್ಟು ಅದರಲ್ಲಿ ಯಾರು ಮುಂದೆ ಬರ್ತಾರೋ ಅವರಿಗೆ ಪ್ರಶಸ್ತಿ ಕೊಡುವಂತ ಆ ಈ ಕಾರ್ಯಕ್ರಮ ಎಷ್ಟು ಅರ್ಥಗರ್ಭಿತ ಅಲ್ವಾ? ಸುಮ್ನೆ ಯಾವ್ಯಾವ ವಿಡಿಯೋದಲ್ಲಿ ಏನೇನು ಮಾತಾಡ್ಕೊಂಡು, ಏನೇನು ಯೂಟ್ಯೂಬ್ ಅಲ್ಲಿ ಹೇಳಿ ಅಶ್ಲೀಲವಾಗಿ ಹೇಳ್ಕೊಂಡು ಏನೇನು ಹೋಗಿ ಪ್ರಶಸ್ತಿಗಳನ್ನ ತಗೊಂತಾರೆ. ಇವತ್ತು ಸ್ವತಃ ಅವರ ಮನೆಯಿಂದನೇ ಕುಳಿತು ಒಂದು ಈ ಅಶೋಕ್ ಮೇತ್ರಿ, ಮಾದೇವ್ ಮೇತ್ರಿ ಅವರು ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಖುಷಿ ಪಡ್ಬೇಕು ನಾವು, ನಿಜವಾಗ್ಲೂ ಖುಷಿ ಪಡ್ಬೇಕು. ಯಾಕಂದ್ರೆ ಅಷ್ಟೇ ಬೇಜಾರಾಗುತ್ತೆ, ಅಷ್ಟೇನು ಖುಷಿ ಆಗುತ್ತೆ. ಯಾಕೆ ಇವ್ರಿಗೆ ಆ, ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ, ಆ, ಮತ್ತೇನು ಇವ್ರಿಗೆ ಇವ್ರ ಮೇಲೆ ಏನು ಕರುಣೆ ತೋರ್ಸಲ್ವಾ? ಯಾಕೆ ಇಷ್ಟೊಂದು ಈ ಅನ್ಯಾಯಗಳು ಯಾಕೆ ಮಾಡ್ತಾ ಇದ್ದೇವೆ? ಹಾ ಒಂದೇ ಒಂದು ರೀತಿಯಾದಂತ ಇವರಿಗೆ ಪ್ರಶಸ್ತಿಗಳು ದೊರಕಬೇಕು, ಈ ಕಲಾವಿದರಿಗೆ ಆದಂತ ಗೋರ್ಮೆಂಟ್ ಇಂದ ಬರುವಂತ ಸವಲತ್ತುಗಳು ದೊರಕಬೇಕು. ಇಂಥ ಒಂದು ದೊರಕೋದು ಇರೋದೇ ಕಲಾವಿದರಿಗೋಸ್ಕರ ಅಲ್ವಾ? ಈ ತರ ಆದಾಗ ಯಾವ ರೀತಿ ಆಗುತ್ತೆ ಕಲಾವಿದರ ಬದುಕು? ಕಲಾವಿದರ ಬದುಕು ಎಷ್ಟು ಕಷ್ಟ, ಕಲಾವಿದರ ಬದುಕು ಎಷ್ಟು ತೊಂದರೆ ಅನ್ನೋದು ಗುರುತಿಸಿ ಗುರುತಿಸಿ ಅವರಿಗೆ ಪತ್ರಗಳನ್ನ ನೀಡಿ ಪ್ರಶಸ್ತಿ ಪತ್ರಗಳನ್ನ ನೀಡ್ತಾರಲ್ಲ ಇವರಿಬ್ಬರಿಗೂ ನಿಜವಾಗ್ಲೂ ಇವರು ಹೃದಯವಂತಿಕೆ ಅಲ್ಲ, ದೇವರ ಹೃದಯವಂತಿಕೆ ಇವರೆಲ್ಲ. ನಿಸ್ವಾರ್ಥ ಸೇವೆ, ನಿಸ್ವಾರ್ಥ ಸೇವೆ. ಇಂಥವ್ರನ್ನ ನಾವು ಇವತ್ತು ಆ ಕಾರ್ಯಕ್ರಮವನ್ನ ನಾವು ತಮ್ಗೆ ಅವ್ರು ಏನೇನ್ ಮಾತಾಡಿದ್ರು, ಆಮೇಲೆ ಅವರ ಅಳಿಲನ್ನ ತೋಡ್ಕೊಂಡಿದ್ದಾರೆ ಕೂಡ ನಮ್ಮ ವಿ ಎಂ ಟಿವಿ ಮಾಧ್ಯಮದ ಮುಖಾಂತರ ಅವರ ಅಳಿಲನ್ನು ಕೂಡ ತೋಡ್ಕೊಂಡಿದ್ದಾರೆ. ಸೊ ಅಂಥವ್ರನ್ನ ಇವತ್ತು ನಾವು ಬಹಳ ಆ, ವಿಜೃಂಭಣೆ ಆಯ್ತು, ಅಷ್ಟೇ ಖುಷಿ ಆಯ್ತು ಸ್ನೇಹಿತರೆ. ಯಾಕೆಂದ್ರೆ ಅವ್ರ ಏನ್ ಮಾತಾಡಿದ್ರೆ ಆಮೇಲೆ ಬರುತ್ತೆ, ತಾವು ನೋಡಿ. ಸೊ ಅಂತದನ್ನ ಆ, ಇದೇ ರೀತಿಯಾದಂತ ನಿಮ್ಮ ಊರಲ್ಲಿ, ನಿಮ್ಮ ಜಿಲ್ಲೆ, ನಿಮ್ಮ ರಾಜ್ಯದಲ್ಲಿ ಏನಾದ್ರು ನಡೆದ್ರೆ ನಮ್ಮ ವಿ ಎಂ ಟಿವಿ ಮುಖಾಂತರ ನಾವು ಪ್ರಸಾರ ಮಾಡ್ತೀವಿ. ಜೊತೆಗೆ ಅಲ್ಲಿರೋ ಕಲಾವಿದರ ಪ್ರತಿಭೆಗಳನ್ನ ಕೂಡ ಅವ್ರು ಯಾವ್ಯಾವ ಪ್ರತಿಭೆಯಲ್ಲಿ ನುರಿತರಿದಾರೋ ಅವ್ರಿಗೆ ಕೂಡ ನಮ್ಮ ಮಾಧ್ಯಮದಿಂದ ಹಾಡಾಗ್ಲಿ, ನುರಿತಾಗ್ಲಿ, ಏನೇ ಇರ್ಲಿ ಅದನ್ನ ನಾವು ಪ್ರಸಾರ ಮಾಡ್ತೀವಿ ಸ್ನೇಹಿತರೆ. ಇವರ ಆ ವಿಷಯವನ್ನ ರಾಜ್ಯಕ್ಕೆ ಮುಟ್ಟಬೇಕು, ಇವರ ಉದ್ದೇಶವನ್ನ ರಾಜ್ಯಕ್ಕೆ ಮುಟ್ಟಬೇಕು. ಅಲ್ಲಿವರೆಗೂ ಆ ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನಿಜವಾಗ್ಲೂ ಖುಷಿ ಆಗುತ್ತೆ ಇಂಥ ಒಬ್ಬ ಆ, ಧೀಮಂತ ಒಬ್ಬ ಹಳ್ಳಿಯ ಪ್ರತಿಭೆ, ಹಳ್ಳಿಯ ನಾಯಕ, ರಾಜ್ಯದ ನಾಯಕ ಅಲ್ಲ, ಹಳ್ಳಿಯ ನಾಯಕರು ಇವರೆಲ್ಲ. ಇಂಥವ್ರನ್ನ ಗುರುತಿಸಿ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಮುಂದೆ ನಾನು ಹೇಳಿದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ಇಷ್ಟು ಈ ಚರ್ಚೆ ಸ್ನೇಹಿತರೆ. ಮತ್ತೊಂದು ಆ, ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ G K Manjunath, P M TV ಸಂಪಾದಕರು. ನಮಸ್ಕಾರ.